ಇವತ್ತು ನಮ್ಮ ಅಪ್ಪಂಗೆ ನಮ್ಮ ಮನೇಲಿ ಎಣ್ಣೆ ಹೊಡಿತಾರ ವಿಷಯ ಗೊತ್ತಾಗೋಯ್ತು.
ಈ ತರ ಎಲ್ಲ ಡೋಂಗಿತನ ನೀನೇನು ಮಾಡ್ಬೇಡ. ಯಾವ್ದೋ ಗತ್ಗಟ್ ಪ್ರಾಂಕು ಇದು, ಡೋಂಗಿ ಪ್ರಾಂಕ್ ಇದು ಬೇಕಾಗಿಲ್ಲ.
ಅಪ್ಪೋ.
ಏನಿದು? ಯಾರು ಕೊಟ್ರಿದ?
ಬತ್ನಿ.
ಯಾರ್ದ ಸಿಗರೇಟ್ ಅದು? ಡೋಂಗಿತನ ನೀನ್ ಬೇಡ. ಇದು ಡೋಂಗಿ ಫಸ್ಟ್ ನಾನು ಹೇಳೋದು. ಈ ತರ ಎಲ್ಲ ಡೋಂಗಿತನ ಬೇಡ. ಇದು ಡೋಂಗಿ, ಈ ತರ ಎಲ್ಲ ಡೋಂಗಿತನ ಎಲ್ಲ ಬಿಡು ಫಸ್ಟ್. ನೀವು ಮಾಡೋದಕ್ಕೆ ನಾಚಿಕೆ ಆಗ್ಬೇಕು ನಿನ್ಗೆ.
ಸರಿ, ಲವ್ ಮಾಡ್ತವನೆ ಅಂತ ಮಾಡಿದ್ಕಿಂತ ಕೆಟ್ಟದ ಇದು?
ಅದಕ್ಕಿಂತ ಕೆಟ್ಟದ್ದು ಇದು. ಸಮಾಜದಲ್ಲಿ ಮದವೆ ತಪ್ಪಾಗಿ ಜನ ಅರ್ಥೈಸ್ಕೊತಾರ. ಫಸ್ಟ್ ಅದು ಅರ್ಥ ಮಾಡ್ಕೊಂಡು ನೀನು ಡೋಂಗಿ ತರ ಆಡ್ಬೇಡ, ನೀನು ಡೋಂಗಿ ತರ ಆಡ್ಬೇಡ.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ.
ನೋಡಿ, Sharath Kannadiga ಬೆಳಗ್ಗೆ ಕುಡಿಯಕ್ ಬಂದ್ಬಿಟ್ಟು ಇಲ್ಲಿ ಫುಲ್ ಟೈಟ್ ಆಗ್ಬಿಟ್ಟು ಅಲ್ಲಿ ಎಲ್ಲಾರು ವಿಡಿಯೋ ಮಾಡ್ತಾನೆ ಫ್ರೆಂಡ್ಸ್. ಇವನೇ Sharath Kannadiga ನೋಡಿ. ನಂಬಿಡಿ ಯಾರು ಇವನ್ನ. ಚಾಯ್ಸ್ ಕುಡಿಯೋದು ಇವ್ನ್ ಕುಡಿಯೋ ಬ್ರ್ಯಾಂಡ್ ಇಲ್ಲಿ ಫ್ರೆಂಡ್ಸ್. ಈ ಬ್ರ್ಯಾಂಡ್ ಚಾಯ್ಸ್ ಎಷ್ಟು 45 ಅಷ್ಟೇ ಇದು.
ಹಾ ಹಾ ಹಾ
ಕುಡ್ದಿ ತೋಪಾಗಿ ಮನಿ ಕತನೆ ಮನೆಗೆ ಹೋಗ್ಬಿಟ್ಟು ಅಷ್ಟೇ.
ಗೈಸ್, ನಮ್ಮ ಮಿಸ್ಸಸ್ ನೋಡಿ ಗೈಸ್, ನನ್ನ ಮೇಲೆ ಎಷ್ಟು ಅಪವಾದ ಉಳಿಸ್ತವಳೆ. ಇಂಥವಳನ್ನ ಮದುವೆ ಆಗೋದ್ ಮೊದಲು ಡಿವೋರ್ಸ್ ಕೊಟ್ಬಿಟ್ರೆ ಒಳ್ಳೇದು ಗೈಸ್. ಥೂ ಕಿತ್ತೋದವನೇ. ಏ, ಖಾಲಿ ಬಾಟ್ಲುಗಳು ಕೊಡ್ಬರ್ಲಿ.
ಯಾಕ?
ಎತ್ಕೊಂಡೆ ಹೋಗ್ನಿಲ್ಲ. ಇವಾಗ ತಿರ್ಗಾ ಇನ್ನೊಂದೆರಡು ಬೇಕು ಸ್ವಲ್ಪ. ಲಾ ಬಲ ವಿಜಯ್. ಏ ಎಲ್ಲ ಕೇಳಿ ಬ್ರೋ, ಕ್ವಶನ್ಗಳು ಕೇಳ್ತಿದ್ರಲ್ಲ, ಖಾಲಿ ಬಾಟ್ಲು ಕಂಟೆಂಟ್ ಐತೆ ಅದ. ಏ ಖಾಲಿ ಬಾಟ್ಲು ಎತ್ಕೊ ಹೋಗಕ್ಕೆ.
ಜೋಡ್ನ ಮಗನ ಹಿಂದ್ಗಡೆ ಬಾರದ ಅಣ್ಣ ವಿಡಿಯೋ ಅಂದ್ರೆ ಬಿಟ್ರೆ ಸಿಕ್ಕಿ ಅವ್ನು ನೋಡ್ಕೋಬೇಕ.
ಹಾಯ್ ಬ್ರಾ.
ಏನ?
ಏನಿಲ್ಲ ಅಣ್ಣ. ಏಯ್ ಬಾ ಮದುವೆ, ಖಾಲಿ ಬಾಟ್ಲು ಕೊಡು ಬಾ. ಗೈಸ್, ಇನ್ನೊಂದ್ ಎರಡು ಮೂರು ಖಾಲಿ ಬಾಟ್ಲು ತಗೋಯ್ತೀನಿ ಗೈಸ್ ಅವತ್ತು. ಗೈಸ್, ಇಲ್ಲಿ ಒಂದು ಬಡ್ವೈಸರು ಈ ಥರದೊಂದು ಎರಡು ಮೂರು ಬಾಟ್ಲಿ ಎತ್ಕೊಡ್ಬೇಕು. ಲೋ, ಇದೊಂದೇ ಸಾಕ್ಲಾ? ಇದು ಹೊಸದ್ ಕೊಡಲಿ, ಹೊಸ ಹೊಸ ಬಾಟ್ಲುಗಳು ಕೊಡಂಬುದವಿ ಚೆನ್ನ ಚೆನ್ನಾಗಿರೋ. ನೋಡಿದ ತಕ್ಷಣ ನಮ್ಮ ನಂಬ್ಕೊಬಿಡ್ಬೇಕು ಹಂಗೆ, ಅಯ್ಯೋ ನನ್ನ ಮಗ ಕುಡಿತಾ ಕುಂತ್ಕೊಬಿಟ್ಟವನೆ ಅಂತ. ಹೊಸ ಹೊಸ ಇವಾಗ ರೀಸೆಂಟಾಗಿ ಎಲ್ಲ ಹಾಟ್ ಆಗಿ ಅಂತ ಕೊಡು. ನೋಡಿದ ತಕ್ಷಣ ಹೊಸ ಅನ್ಕೋಬೇಕು. ಏ ಹಳೆದಾಗ್ಬಿಟ್ಟದೆ ಕಣಲೇ ಇದು.
ಏ ಲೆಜೆಂಡ್.
ಯಾರ್ಯಾರ್ದೇ ಥೂ. ಹೊಸದ್ ಕೊಡು, ಹೊಸ ಹೊಸ ಬಾಟ್ಲುಗಳು ಕಪ್ಪಿ ನನ್ನ ಮಗನೇ. ಈ ಥರ ನೋಡು ಗೈಸ್, ಇದು ನಿಜ ನಮ್ಕತ್ತೆ ನಾವು ನೋಡಿ. ಸಕ್ಕದಾಗಿರುತ್ತೆ ವಿಡಿಯೋ, ಮಿಸ್ ಮಾಡ್ಬೇಡಿ, ಪೂರ್ತಿ ನೋಡಿ. ಸಿಗರೇಟ್ ಬೇಕಿದ್ರೆ
ಎಣ್ಣೆ ಬಡಿಯಕ್ ಬಂದಿದೆಯಲ್ಲ.
ಏ ಎಂತದಿಲ್ಲ, ಯಾರು ನಂಬಲ್ಲ ನಾನು ಹೇಳಿದ್ರೆ. ಇನ್ನು ಬೇಕಾದ್ರೆ ನಿಮ್ಗೆ ಹೇಳ್ದೆ ಬ್ರಾ. ಇವಾಗ ನೀವ್ ಹೇಳಿರೋದನ್ನ ನಾನು ಕಟ್ ಮಾಡಾಕ್ತೀನಿ, ಬಟ್ ನಾನು ನಿಮ್ಮಲ್ಲಿ ಎಷ್ಟು ಅಪವಾದ ಓಡಿಸ್ಬೋದು ಒಂದ್ಸತಿ ಯೋಚನೆ ಮಾಡಿ. ಕುಡುಕ್ ನನ್ ಮಗ ಅಂತ ನನ್ ಮಗ ಇಂತ ನನ್ ಮಗ ಅಂತ ಓಡಿಸ್ಬಿಡ್ಬೋದು. ಸಿಗರೇಟ್ ಪ್ಯಾಕ್, ಖಾಲಿ ಸಿಗರೇಟ್ ಪ್ಯಾಕ್ ಕೊಡವ ಬ್ರಾ. ಇಲ್ಲ ಬಾ ಬಮ್ಮಿಲೇ ಈಸ್ಕೊಡುವ. ಗೈಸ್, ಒಂದೆರಡು ಖಾಲಿ ಸಿಗರೇಟ್ ಪ್ಯಾಕ್ ಕಳಿಸ್ಕೋತೀವಿ.
ಸಿಗರೇಟ್ ಪ್ಯಾಕ್ ಅಂತ.
ಅಣ್ಣ, ಖಾಲಿ ಸಿಗರೇಟ್ ಪ್ಯಾಕ್ಗಳು.
ಸಿಗರೇಟ್ ತುಂಬ್ಕೊಂಡ್ಬಿಟ್ರೆ ಬೆಸ್ಟ್ ಅಲ್ವಾ? ಸಿಗರೇಟ್ ತುಂಬ್ಕೊಂಡು ಹೋಗ್ಬಿಟ್ರೆ ಆಮೇಲೆ ವಾಪಸ್ ಹೋದಲ್ವಾ? ಹಾ, ಆಮೇಲೆ ವಾಪಸ್ ಕತ್ತೀರಣ್ಣ. ಒಂದು ಪ್ರ್ಯಾಂಕ್ ಮಾಡ್ಬೇಕು ನಾನು ವಿಡಿಯೋ ಮಾಡೋಕ್ಕೆ, ಅದಕ್ಕೆ.
ಸಿಗರೇಟ್ ಏನಕ್ಕೆ?
ಅದು ವಿಡಿಯೋ ಪ್ರ್ಯಾಂಕ್ ಮಾಡೋಕ್ಕೆ. ನಮ್ಮ ಅಮ್ಮಂಗೆ ನಾನು ಕುಡಿತವನಿ ಅಂತ ಅಂದ್ಬಿಟ್ಟು ಸಿಗರೇಟ್ ಎಲ್ಲ ಸುಮ್ಮನೆ ಇಟ್ಟಿರ್ತೀನಿ. ಅದಾದ್ಮೇಲೆ ನಿಮಗೆ ವಾಪಸ್ ವಾಪಸ್ ತಂದು ಕೊಡ್ತೀನಿ.
ಯಾಕೆ ತೋರಿಸಿ. ಖಾಲಿ.
ಒಳಗಡೆ ಸಿಗರೇಟ್ ಇರಬೇಕಲ್ಲ ನಂಬ್ಕೋಬೇಕಂದ್ರೆ, ಖಾಲಿ ಪ್ಯಾಕ್ ತೋರಿಸಿದ್ರೆ ಯಾರ ನಂಬರು? ಅದಕ್ಕೆ ಕಾಸು ಕೊಡ್ತೀನಿ, ಕಾಸು ಕೊಡ್ತೀನಿ ಇವಾಗ. ಅದಾದ್ಮೇಲೆ ನೀವು ನಂಗೆ ವಾಪಸ್ ಕಾಸು ಕೊಡಿ, ಆಯ್ತಾ? ಏನಮ್ಮೆ ಥೂ ಮುದವೆ ಸುತ್ತ ಮಡಗಿರೋದೇ ಕುಡಿ ಬ್ರಾ, ವಾಪಸ್ ತಂದು ಕೊಡ್ತೀನಿ. ಥೂ, ಓಪನ್ ಮಾಡಲ್ಲ. ನೋಡಿದ ತಕ್ಷಣ ನಂಬ್ಕೋತಾರಲ್ವ ಇದಿದ್ರೆ? ಗೈಸ್, 150 ರೂಪಾಯಿ ಅಷ್ಟೇ ಇದು. ಹಾ.
ನಿಮ್ಮ ಮಮ್ಮಿಗೆ ಮಾಡು, ನಿಮ್ಮ ಅಪ್ಪಂಗೆ ಮಾಡಿದ್ರೆ ಎತ್ತರದಲ್ಲಿ ಹೊಡ್ಬಿಡ್ತಾನ, ಹುಷಾರು.
ಗೈಸ್, ನಮ್ಮ ಅಪ್ಪ ಅಮ್ಮ ಇಬ್ರಿಗೂ ಮಾಡಬೇಕು. ಚಂದಾಗಿಲ್ಲ ನಿಜ.
ಅದಕ್ಕೆ.
ಅಯ್ಯಪ್ಪ, ಚಂದಾಗೇ ಇಲ್ಲ ಕಣಮ್ಮ, ಪಾಪ ನಮ್ಮ ಅದು.
ಹಾಂ,
ಏಯ್, ಒಂಚೂರು ಚಂದಾಗಿಲ್ಲ ಅನ್ಕೋ ಪಾಪ.
ಅದಕ್ಕೆ
ಥೂ, ಚೆನ್ನಾಗೇ ಇಲ್ಲ.
ದದಕ್ಕೆ ಹೋಗಿದೆ ನೋಡದ.
ನಿನ್ನಂಗೆ ಕಪ್ ಕಪ್ರಿ ಹಿಂಗೆ ಕಣಮ್ಮ.
ನನಗಿದ್ದು.
ಕಪ್ ಕಪ್ರಿ ಹಿಂಗೆ, ಕಣ್ಣು ದಪ್ಪ, ಮೆಡ್ಗಣ್ಣು, ಕುಳ್ಳುಕೆ, ಸೇಮ್ ಕಪ್ರಿ ಹಿಂಗೆ ಇತ್ತು ಅನ್ಕೋ ಪಾಪ ಮಾತ್ರ.
ಹಾಂ ಹಾಂ,
ಯಪ್ಪ.
ಏನು ಮಾಡಿಕ್ಕಿದ್ರು?
ಅವರ ಒಬ್ಬಿಟ್ಟು ಮಾಡಿ, ಬೋಂಡ ಮಾಡಿ, ಅನ್ನ ಸಾರು ಮಾಡಿ ಇಕ್ಕಿದ್ರು.
ಮಾಂಸ ಮಾಡಿತಿಲ್ವಾ?
ಮಾಂಸ ಮಾಡಂಗಿಲ್ವಂತಲ್ಲ ಕಿವಿ ಚುಚ್ಚಿದ ದಿವಸ.
ಮಗ
<laughs> ನಿನ್ನಂಗೆ ಕಪ್ರಿ ಹಂಗೆ ಇರೋದು.
ಮಗ ಕೆಂಪಾಗಿಲ್ವಾ?
ಏ, ಕರ್ಗದೆ ನಿನ್ನಂಗೆ.
ಸುಳ್ಳು ಹೇಳ್ತಿದೆ ಬಿಡು.
ನಿಜ ವಾ, ನಾನೇಕ್ ಸುಳ್ಳು ಹೇಳಮ್ಮ?
ಹಾಂ,
ಘಾಟಿ ಅಜ್ಜಿ ನಿಜವಾಗ್ಲೂ.
ಘಾಟಿ.
ಮೂರಡಿ ಮುದುಕಿ.
ನನಗೆ ಇದ್ದ ಊಟ ತಂದು ನಿಕ್ಕೊಂಡು ಹೋಗು.
ನಮ್ಮಮ್ಮ ಇನ್ನೂ ಬಂದಿಲ್ವಾ?
ಏನ?
ನಮ್ಮಮ್ಮ ಇನ್ನೂ ಬಂದಿಲ್ವಾ?
ಬಂದಿಲ್ಲ.
ವಾ.
ತಂದು ಮಡಿಗೆ ಮುದ್ದನವಾ.
ಸರಿ ಸರಿ, ಆಯ್ತು.
ಯಾಕೆ ಕೇಳೋಂತ ನಿಮ್ಮ ಮಗ ಚೆನ್ನಾಗಿದ್ದ ಅಂತ. ಅದೇನು ಮಾಡ್ತಿದ್ರಿ ಅಷ್ಟಿನ ಗಂಟ?
ಏನ್ 2 ದಿವಸ ಅಷ್ಟೇ ಉಳ್ಕೊಂಡಿದ್ದು, ಅಷ್ಟು ದಿವಸ ಗಂಟೆಲಿ ಉಳ್ಕೊಬಿಟ್ಟಿದ.
ಫೋಟೋ ಫೋಟೋ ಹೊಡ್ಕೊಬರ.
ಫೋಟೋ ಹೊಡ್ಕೊಂಡು ನಾಳೆ ಹಾಕ್ತೀನಿ ಹೋಗು, ನಾಳೆ ತೋರ್ಸ್ಕೊಡೋಣ.
ಹಾಂ
ನಾಳೆ ತೋರ್ಸ್ಕೊಡೋಣ ಹೋಗಮ್ಮ, ಪಕ್ಕ ತೋರಿಸ್ತೀನಿ. ಗೈಸ್, ನಮ್ಮಮ್ಮ ನಾಗಮಂಗ್ಲಕ್ಕೆ ಹೋಗೋದೆ, ಒಂದು ಫಂಕ್ಷನ್ನು ಏನೋ ಒಂದಿತ್ತು ಅನ್ಕೊಂಡು ಇನ್ನೂ ಬಂದೇ ಇಲ್ಲ ನಾಗಮಂಗ್ಲದಿಂದ. ಒಬ್ರು ಸತ್ತೋಗಿದ್ರು, ತಿಥಿ ಅಂತ ಅನ್ಸುತ್ತೆ ಗೈಸ್. ತಿಥಿಗೆ ಏನಕ್ಕೆ ಹೋಗಿರೋದು ಅಲ್ಲ, ತಿಥಿಗೆ ಅಲ್ವಾ ಹೋಗಿರೋದು?
ತಿಥಿ.
ಹಾ ಗೈಸ್, ತಿಥಿಗೆ ಹೋಗಿರೋದು, ಇನ್ನೂ ಬಂದಿಲ್ಲ, ಇವಾಗ ಬರ್ತಾ ಇರ್ತದೆ ಗೈಸ್. ಬಂದ್ಮೇಲೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ ನೋಡಿ. ಗೈಸ್, ನಮ್ಮ ಅಪ್ಪಂಗೆ ಲವ್ ಪ್ರ್ಯಾಂಕ್ ಮಾಡ್ತಾವ, ಥೂ ಲವ್ ಪ್ರ್ಯಾಂಕ್ ಅಂತ ನೀ ಕುಡಿಯೋ ಪ್ರ್ಯಾಂಕ್ ಮಾಡ್ತಾವೆ ನಮ್ಮ ಅಪ್ಪಂಗೆ. ನಮ್ಮಮ್ಮ ನಮ್ಮ ಅಜ್ಜಿ ಮನೆಗೆ ಹೊಂಟೋಗೋದೆ, ಅಲ್ಲಿಂದ ಹಂಗೆ ಹೋಗೋದೆ, ನಮ್ಮ ಅಜ್ಜಿ ಮನೆ ಉಳ್ಕೊಬಿಟ್ಟದೆ. ನಮ್ಮಮ್ಮ ಬರಲ್ಲ, ನಾಳೆ ನಮ್ಮ ಅಮ್ಮಂಗೆ ಮಾಡ್ತೀನಿ. ಇವಾಗಾದ್ರೆ ನಮ್ಮ ಅಪ್ಪಂಗೆ ಮಾಡ್ತವನಿ. ನಿಜವಾಗ್ಲೂ ಭಯ ಐತೆ ಗೈಸ್. ಲವ್ ಆದ್ರೆ ನಮ್ಮಮ್ಮ ನಮ್ಮ ಕತ್ತೆ, ಕುಡಿಯೋದಾದ್ರೆ ಪಕ್ಕ ನಮ್ಮಪ್ಪ ನಮ್ಮ ಕತ್ತೆ. ನಿಜವಾಗ್ಲೂ ನಮ್ ಕಂಡೆ ನಮ್ಮ ಕತ್ತೆ ಎಲ್ಲಿ ಹೊಡೆದ್ಬಿಟ್ಟದು ಅನ್ನೋ ಒಂದು ಭಯ ಐತೆ ಗೈಸ್ ನಿಜವಾಗ್ಲೂ. ವಿಡಿಯೋ ಪೂರ್ತಿ ನೋಡಿ, ಸಖತ್ತಾಗಿರ್ತೀನಿ ಗೈಸ್. ಇಲ್ಲಿ ಎಲ್ಲ ತುಂಬ್ಕೊ ಬಂದಿದ್ನಲ್ಲ ಎಣ್ಣೆ ಬಾಟ್ಲುಗಳು ಎಲ್ಲ ಇದ್ದಾವೆ. ಇರ್ಲಿ, ಏನು ಮಾತಾಡ್ಬೇಡ, ತಿಕ್ಕ ಮುಚ್ಕೊಂಡು. ಗೈಸ್, ಇಲ್ಲಿ ಖಾಲಿ ಡಬ್ಬಗಳು. ಲೋ ಡಬ್ಬ ನನ್ನ ಮಗನೇ, ಹೋಗು ಈಗ ತುಂಬ್ಕೊ ಏನಾರ. ಗೈಸ್, ಇಲ್ಲಿ ದೊಡ್ಡ ಬಾಟ್ಲು.
ಗೈಸ್, ಇನ್ನೂ ಎಕ್ಸ್ಟ್ರಾ ನಮ್ಸಕ್ಕೆ ಸಿಗರೇಟು ಖಾಲಿ ಅನ್ಕಬಡಿ ಒಳಗವೆ. ನಮ್ಮಪ್ಪ ನಿಜವಾಗ್ಲೂ ಯಾವ್ದ್ರಲ್ಲಿ ಹೊಡಿತೆ ಅಂತ ಗೊತ್ತಿಲ್ಲ ಗೈಸ್, ಸಿಕ್ಕಾಪಟ್ಟೆ ಭಯ ಆಯ್ತದೆ. ಇಲ್ಲ ಕಣ, ನೀನ್ ಇಲ್ವಾ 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 ಇಲ್ವಾ, ಈ ಕಡೆ ಬಾ, ಈ ಕಡೆ ಬಾ ನನ್ನ ಮಗನೇ, ಈ ಕಡೆ ಬಾ ನನ್ನ ಮಗನೇ, ಕ್ಯಾಮ್ರಾ ಕಾಣಿಸಲ್ಲ, ಬಾ ಈ ಕಡೆಗೆ.
ಇಲ್ಲೇ ಬರ್ತೀನಿ.
ಮಾಡ್ತೀನಿ.
ಇಲ್ಲ ಕಳಿಸ್ತೀನಿ ಊಟಿ.
ಬೇಗ ಕಳಿಸ್ಲಾ?
ಒರಿಜಿನಲ್ ಅದು.
ಏ ಸುಮ್ಮನೆ ಡೂಪ್ಲಿಕೇಟ್ ಕಳಿಸು.
ಏ, ಇದು ಒರಿಜಿನಲ್, ಇದು ನೀರು.
ಗೈಸ್, ನಿಜ ಎದೆ ಡಿಗ್ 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 ಅಂತ ಇದೆ. ನಮ್ಮಪ್ಪ ಎವಿ ಸ್ಟ್ರಿಕ್ಟು, ಹೊಡೆದ್ರು ಹೊಡೆದು ಬಿಡ್ತೀನಿ, ಹೇಳಕ್ಕಾಗಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗೈಸ್, ಇವಾಗ ಹೊಸಿ ಕುಡ್ದವ್ರಂಗೆ ಮಾತಾಡ್ತೀನಿ ರೀ. ಅಪ್ಪ, ಇದೇಕಪ್ಪ ಮನಗಿದ್ಯಾ? ಅಪ್ಪ ಅಪ್ಪ
ಅಪಾಯ ಅಪಾಯ ಅಪಾಯ.
ಅಪ್ಪ ಅಪ್ಪ, ಇದಕ್ಕೆ ಮನಗಿದೆ?
ಎಲ್ಲ ಮನ್ಗಿನ ಹೋಗು,
ಏನಕ್ಕೆ ಅಪ್ಪ?
ನಿದ್ದೆ ಬತ್ತಾದ ಮನ್ಗಿನ ಹೋಗು.
ಇದಕ್ಕೆ ಏನು ಮಾತಾಡ್ತಾನೆ ಇಲ್ಲ?
ಏನು ಮಾತಾಡೋರು ಹೋಗು, ನಿದ್ದೆ ಬತ್ತಾದ ಮನ್ಗಿನ ಹೋಗು, ಸುಮ್ಮನೆ ಮಾತಾಡು.
ಮಾತಾಡಪ್ಪ, ಏನಾಯ್ತಪ್ಪ? ಅಪ್ಪ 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 ಅಪ್ಪ, ಏನಾಯ್ತು ಹೇಳು. ಇದಕ್ಕೆ ಏನು ಏನಾಯ್ತು ಹೇಳು, ಇದಕ್ಕೆ ಹಿಂಗ ಆಡ್ತಿದ್ಯಾ? ಆ ಏನಾಯ್ತಪ್ಪ? ಅಪ್ಪ, ನಿನ್ನೆ ಮಾತಾಡ್ತಿರೋದು ಕಣಪ್ಪ.
ಮಾತಾಡ್ತೀನಿ ಹೋಗ ಮೇಲೆ.
ಏನಾಯ್ತು ಹೇಳು, ಅದೇನು ಹೊಡ್ದು ಹೇಳಪ್ಪ. ಅಪ್ಪ ಏನಾಯ್ತು ಹೇಳು, ಏನಾಯ್ತು ಹೇಳಪ್ಪ. ಆ ಹೇಳಪ್ಪ.
ಏನೂ ಆಗಿಲ್ಲ, ಒದ್ರ ಜಾಡ್ಸಿ ಮರಿ ಹೋಗು ಸುಮ್ಗ.
ಸರಿ, ಏನಾಯ್ತು ಹೇಳು, ಅದೇನಂತ?
ಏನು ಏನು ಏನು
ಇದಕ್ಕೆ ಹಿಂಗ ಆಡ್ತಿದ್ಯ ಹೇಳು, ಅದೇನಾಯ್ತಂತ. ಅದಕ್ಕೆ ಬಂದು ಮನೆಗೆ ಮಾತಾಡು. ಅಪ್ಪ, ನಿನ್ನೆ ಕಣಪ್ಪ ಕೇಳ್ತಾ ಇರೋದು. ಅಪ್ಪ ವಾ, ಅಪ್ಪ ಅಪ್ಪ ಮಾತಾಡಪ್ಪ, ಇದಕ್ಕೆ ಹಿಂಗ ಆಡ್ತಿದ್ಯಾ? ಅಪ್ಪ
ಈ ಸುಮ್ಗ ಹೋಗ್ ಮುದೇವಿ ಸುಮ್ಗ.
ಮಾತಾಡಿ, ಇದ್ಯಾಕೆ?
ಏನೂ ಇಲ್ಲ ಹೋಗು ಸುಮ್ಗ.
ಅಪ್ಪ ಕುಡಿಯಕ್ ಪ್ರ್ಯಾಂಕ್ ಮಾಡ್ತಿದ್ದಿ ಕಣಪ್ಪ ನೀನ್, ಅದ್ಯಾಕಪ್ಪ ನೋಡ್ಕೊ ಬಂದೆ, ಬಂದ್ಬಿಟ್ಟು ಬೊಯ್ಯತ್ತಾನೆ. ಕುಡಿಯಂಗ್ ಪ್ರ್ಯಾಂಕ್ ಮಾಡ್ತಿದ್ ಕಣಪ್ಪ, ಬಾಟ್ಲಿಗೆ ನೀರ್ ತುಂಬ್ಕೊ ಬಂದ್ಬಿಟ್ಟು. ಆ ಗಂಡು ಜಿನಲ್ಲಿ ಬಾ, ತೋರ್ಸ್ಕೊಡ್ತೀನಿ ನಿಂಗೆ.
ಹಂಗೆಲ್ಲ ಮಾಡಬಾರ್ದು ಹೋಗು ಸುಮ್ಗ.
ಅಪ್ಪ ನನ್ನ ಅಣಗುವೆ ಮಮ್ಮಿಗ್ ಮಾಡವ ಅನ್ಕೊಂಡಿದ್ದಿ, ಮಮ್ಮಿ ಅಲ್ಲಿ ಬಲ್ಲಳಿಗೆ ಹೋಗಿ ಕುಂತವಳಿಂದ ನಿಂಗ್ ಮಾಡವ ಅನ್ಕೊಂಡು ನೀನ್ ನೋಡಿದ್ರೆ ಬೈದಂತೆ ಹಿಂಗ್ ಬಂದ್ ಕುಂತಿದ್ಯಲ್ಲ. ಒಂಚೂರು ಬೊಯ್ಯಂಗಾರ ಮಾಡುವ, ಇವಾಗ ಆಕ್ಟಿಂಗ್ ಆದ್ರೂ ಮಾಡುವ ಔಷಿ.
ಬೇಡ ಹೋಗಿ, ನಾನು ಏನು ಮಾಡಲ್ಲ.
ಅಪ್ಪ ಪ್ರ್ಯಾಂಕ್ ಕಣಪ್ಪ ಇದು.
ಆಯ್ತು ನಡಿ, ಪ್ರಾಂಕ್ ಒಂದೇನೋ ನಡಿ ಮತ್ತೆ ಸುಮ್ಗ.
ಈ ಬೈಲಿ ತೋರ್ಸ್ಕೊಡ್ತೀನಿ ನಿಂಗೆ, ಅದು ಎಣ್ಣೆ ಎಲ್ಲ ನೀರು ಕಂಡು ಬೈಲಿ.
ಬೇಡ ಕಣ, ಆಯ್ತು ಗೊತ್ತಾಯ್ತು ಬಿಡು ಈಗ.
ನಿನ್ ತಮ್ಮಯ್ಯ ಅಂತ ಬಾ ಸುಮ್ನೆ, ನೀನ್ ನನ್ನ ಮೇಲೆ ಅಪಾರ್ಥ ತಿಳ್ಕೊಬಾರ್ದು ಬಾ.
ಗೊತ್ತಾಯ್ತು, ಇಲ್ಲ ತಿಳ್ಕೊಂಡಿಲ್ಲ ಕಣ, ಹೋಗಪ್ಪ ಈಗ.
ನೀನ್ ಸುಮ್ ಬಾ ನೀನು.
ಆಯ್ತು ಗೊತ್ತಾಯ್ತು ಹೋಗುತ್ತೆ.
ನೀ ಮತ್ತೆ ಮಾತಾಡ್ಸ್ತಂತೆ ಯಾಕೆ ಬಾ ಅಂತ ಕುತ್ಕೊಬಿಟ್ಟಿದೆ ಹೋಗ್ಬಿಟ್ಟು ಸಸಾಂಗ ಹೇಳಿದೆ ಅಂತಲ್ಲ ಹಂಗಂತ.
ಆಯ್ತು ಗೊತ್ತಾಯ್ತು ಗೊತ್ತಾಯ್ತು ಹೋಗು ಆಯ್ತು.
ಬಾ ಸುಮ್ನೆ ನೋಡ್ಬಾ ಅಲ್ಲಿ, ನೀನ್ ನೋಡ್ಬಾ, ನೀನ್ ನೋಡ್ಬಾ, ನೀನ್ ಗೊತ್ತಿಲ್ಲ ನೋಡ್ಬಾ ಸುಮ್ನೆ.
ಬೇಡ ಕಣ ಹೋಗು. ಇಲ್ಲ ಗೊತ್ತಾಯ್ತು ಹೋಗಿ.
ನೋಡು ಬಾ.
ಬೇಡ ಕಣ್, ಗೊತ್ತಾಯ್ತು ಹೋಗ್ಲಿ ಸುಮ್ಮನೆ.
ಅಲ್ಲ ಮತ್ತೆ ಏನಕ್ಕೆ ಮಾತಾಡ್ದಂತೆ, ಏನು ಮಾತಾಡ್ದಂತೆ ಹಂಗೆ ಬಂದು ಕೂತ್ಕೊಂಡು.
ಆಯ್ತು, ಈಗ ಗೊತ್ತಾಯ್ತಲ್ಲ ಹೋಗುಮಂತ ನೋಡಿ.
ಬಾ, ಎದ್ ಬಾ, ಆಯ್ತು ಇವಾಗ.
ಬೇಡನೆಲ್ಲ ಗೊತ್ತಾಯ್ತಲ್ಲ ಈಗ ಛೇ, ಈಗ ಗೊತ್ತಾಯ್ತು ಬಿಡು.
ನೀನ್ ಬಾ ಸುಮ್ನೆ. ನನ್ ಮುಂದೆ ಅಪರಾಧ. ಸರಿ ಬಾ, ಈ ವಿಡಿಯೋ ಆಫ್ ಮಾಡ್ತೀನಿ ಬಾ ಇವಾಗ.
ಅಪಾರ್ಥ ಮಾಡ್ಕೊಂಡಿದ್ದಕ್ಕೆ ನಂದು ತಪ್ಪಾಯ್ತು, ಸಾರಿ ನಡಿಯಪ್ಪ.
ಬಾಯಿಲಿ ಅದ್ ನೀರು ಕಂಡ್ ಬಾ, ನಿಂಗೆ ತೋರ್ಸ್ಕೊಡ್ತೀನಿ ಬಾ.
ಗೊತ್ತಾಯ್ತು ಬಿಡು, ಬೇಡ.
ನನ್ನ ಈ ಬೈಲಿ ಎಷ್ಟು ಕಷ್ಟಪಟ್ಟು ನಿಂಗೆ ಪ್ರ್ಯಾಂಕ್ ಮಾಡ್ಬೇಕು ಅಂದ್ಬಿಟ್ಟು ಬಾರ್ಗೆಲ್ಲ ಹೋಗ್ಬಿಟ್ಟು ಯಾರ್ಯಾರ ಕೈಲೂ ಇದು ಖಾಲಿ ಬಾಟ್ಲೆಲ್ಲ ಐಸ್ಕೊಂಬಂದ್ ತಗೊಬಂದಿರೋದು ಗೊತ್ತಾ, ನಿಂಗೆ ಪ್ರ್ಯಾಂಕ್ ಮಾಡ್ಬೇಕು ಅನ್ಕೊಂಡು.
ಆ ಥರ ಎಲ್ಲ ಮಾಡಬಾರ್ದು, ಅದೇ ಅದಕ್ಕೆ ಬೇಕು ಆ ಥರ. ಅದೇ ಅದೇ ಕಾಳಜಿ ಬೇರೆ ಕಡೆ ವಹಿಸು, ಅಷ್ಟು ಗೊತ್ತಾಗಲ್ಲ ನಿನ್ಗೆ.
ಇದು ವಿಡಿಯೋ ಮಾಡೋದು ಇದೇ ನಮ್ ಕಸ್ಬು, ಇದೇ ನಮ್ ಕೆಲಸ.
ವಿಡಿಯೋ ನಡಿ ಮತ್ತೆ.
ಈ ಕೆಲ್ಸದ ಕಡೆ ಕಾನ್ಸಂಟ್ರೇಟ್ ಮಾಡಿ ಮಾಡ್ತಿರೋದು. ನಾಳೆ ಮಮ್ಮಿಂಗ್ ಮಾಡವ.
ಆಯಿತು ನೋಡಿ ಈಗ ಅದು.
ಸರಿ ಸರಿ ಸರಿ, ಹೋದ್ ಸತಿ ನಾನು ಮಮ್ಮಿ ಸೇರ್ಕೊಂಡು ನಿಂಗ್ ಪ್ರ್ಯಾಂಕ್ ಮಾಡಿದ್ರೆ ಲವ್ ಮಾಡ್ತೇವೆ ಅಂತ. ಈ ಸತಿ ನೀನು ಮತ್ತೆ ನಾನು ಮಮ್ಮಿಗೆ ಸೇರ್ಕೊಂಡ್ ಮಾಡವ.
ಹ್ಞೂ
ಸಿಕ್ಕಾಪಟ್ಟೆ ಸಕ್ಕದಾಗಿ ಕೊಡುತ್ತೆ ಈ ವಿಡಿಯೋ.
ಆಯ್ತು.
ನಾಳೆ ಬರ್ತದಲ್ಲ ಮಮ್ಮಿ, ಬಂದ್ ಬಂದಂಗೆ ಒಡೆಯೋದು ಬಡಿಯೋದು ಈ ತರ ಏನ್ ಬೇಕಾದ್ರೂ ಮಾಡ್ಕೋಪ್ಪ ನೀನು.
ಹ್ಞೂ
ನಾಳೆ ಸೇಮ್ ಹಿಂಗೆ ಎಣ್ಣೆ ಸುಮ್ಮನೆ ಒಡೆಯೋದು ಬೈಯೋದು ಕೆಟ್ಟ ಕೆಟ್ಟ ಮಾತಲ್ಲಿ ನಂಗೆ ಬೈಯೋದು ಹಂಗೆ ಮಾಡು, ನೆಗಿಯಕ್ ಹೋಗ್ಬೇಡ.
ಏನು ಬೇಕಾದರೂ
ನಾಳೆ ಮಮ್ಮಿಂಗ್ ಮಾಡವ ಆಯ್ತಾ?
ಆ ಥರ ಎಲ್ಲ ಬೇಡ, ಬೇರೆ ಹೇಳ್ಕೊಡ್ತೀನಿ ನಡಿ.
ಅಪ್ಪ ನಿನ್ ತಮ್ಮ ಅಂತ ಮಾಡೋ ಬಾ ಇದ
ಈಗ ನಾನು ಬರಲ್ಲ ನಾನು ಅಂತ ಹೇಳಿಲ್ವಾ?
ಚೆನ್ನಾಗದ ಬಪ್ಪ ಇದ್ಯಾಕಪ್ಪ?
ಬೇಡ ಕಣ್ ನಡಿಯಪ್ಪ, ಈಗ ಬರಲ್ಲ ಹೋಗು ಅಂತ ಏನು ಮಾತಾಡ.
ಸುಮ್ನೆ ಎಷ್ಟು ಪ್ಲಾನ್ ಮಾಡ್ಕೊಂಡಿದಿ ಗೊತ್ತಾ? ಅಲ್ಲ ಬಂದ್ ಅದ್ಯಾಕಂಗೆ ಹೊಂಟೋದಿ, ಒಂದ್ ಮಾತಾರ ಬೋದ್ಬಿಟ್ಟು ಹೋಗಿದ್ರೆ ಐತಿರ್ನಿಲ್ವಾ? ಏಯ್ ಸುಮ್ನೆ ಎಲ್ಲ ಅದ್ಗೇರ್ಸ್ತೆ ಕಣಪ್ಪ ನೀನು.
ಸರಿ ಬಿಡಪ್ಪ.
ಕೆನೆ ಎತ್ಕೊಂಡ್ ಹೊಂಟೋದಾರ ಹಂಗೆ ಸಸಂಗ್ ಹೋಗಿ ಹೇಳೋದಂತೆ, ಅವನು ಮಾತಾಡ್ಸ್ಬೇಡ ನಾನು ಮಾತಾಡ್ಸಲ್ಲ ಅನ್ಕೊಂಡು. ಅದಕ್ಕೆ ವಿಡಿಯೋ ಎಲ್ಲ ನೀ ಹೆಂಗ್ ಅರೇಂಜ್ ಮಾಡಿ ಇಟ್ಕೊಂಡಿದ್ದಿ ಗೊತ್ತಾ ನಿಂಗೆ? ನೀ ಬತ್ತೀಯ ಹೊಡಿತೀಯ ಅಂತ ಜೀವ ಡಗ್ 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 ಅಂತಿದ್, ನೀನ್ ನೋಡಿದ್ರೆ ಹೋಗ್ಬಿಟ್ಟು ಮನಿ ಕಂಡಿದೆ.
ಅವನೇ ಹೇಳ್ದ ನಿಮ್ಮ ಅಣ್ಣ, ನನಗೇನು ಗೊತ್ತು, ಹೋಗಿ ತಿಗಮ್ಮ ಮರ್ಯಾದೆಯಿಂದ ಹೋಗ್ತು, ಹೋಗಿ ತಿಗಮ್ಮ ಮರ್ಯಾದೆಯಿಂದ ಹೋಗಿ ಸುಮ್ಗ ಬಂದು ನೋಡು ಮೇಲ ಅಂದ.
ಏನಂತ ಹೇಳ್ದ?
ಅದಕ್ಕೆ ನಾನು ಬಂದು ಹಿಂದಕ್ಕೆ ಬಂದೆ ಅಷ್ಟೇ. ಏನೀಗ ಅದಕ್ಕೆ
ಕುಡಿತವ್ರೆ ಅಂತ ಅನ್ಬಿಟ್ಟು ಬೈಯತ್ತಾನೆ. ರವಿ ಮಕ್ಳ ಜೊತೆ ಹಾಕೊಂಡು ಕುಡಿತವ್ರೆ ಅನ್ಕೊಂಡು ಬೈಯತ್ತಾನೆ.
ಈಗ ಮಾಧ್ಯಮ ದೊಡ್ಡದಾಗದ ಹಂಗೆಲ್ಲ ಮಾತಾಡ್ಬಾರ್ದು, ನಡಿ ಸುಮ್ಗ.
ಬಪ್ಪ ಮೇಕೆ ಪ್ಲೀಸ್ ಕಣಪ್ಪ, ಬಪ್ಪ ಬಾ, ಎದಲ್ವಾ ಎದು ಬಾ, ಆಯ್ತು ಪ್ಲೀಸ್ ಬಾ.
ಮತ್ತೆ ನಡಿ.
ಗೈಸ್ ಕೊನೆಗೂ ನಮ್ಮ ಅಪ್ಪನ ಒಪ್ಪಿಸ್ಬಿಟ್ಟು ತಾರ್ಸಿಮೆ ಕರ್ಕೊಯ್ತವ್ ನೀವು ಬನ್ನಿ. ಎಷ್ಟು ಕಷ್ಟಪಟ್ಟು ಆ ಮೊದಲನ ಅಂಗಡಿಲಿ 50 ರೂಪಾಯಿ ಕಬಾಬ್ ಎಲ್ಲ ತಂದು 50 ರೂಪಾಯಿನೂ ವೇಸ್ಟ್ ಆಗೋಯ್ತು. ತಿರ್ಗಾ ನಾಳೆ 50 ರೂಪಾಯಿ ಬಂಡವಾಳ ಹಾಕ್ಬೇಕು ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡಕ್ಕೆ. ಗೈಸ್ ನಮ್ಮಪ್ಪ ನಾನು 100% ಈ ಬಡಿ ಐದ ಕುಡಿತಾವನೆ ಅನ್ಕೊಂಡು ನಂಬ್ಕೊಂಡು ಇಲ್ಲಿಂದ ಹೆಂಗ್ ಮಾಡ್ದೆಪ್ಪ? ಏನ್ ಮಾಡ್ದೆ?
ಏನು
ಹೆಂಗ್ ಮಾಡ್ದೆ? ಅಲ್ಲಿ ಕದ್ ನೋಡ್ದಿ ಇಲ್ಲಿ ಬಾಗ್ಲಲ್ಲಿ?
ಕದ್ದೇನು ನೋಡಿಲ್ಲ ನಡಿ, ಡೈರೆಕ್ಟಾಗಿ ನೋಡಿದೆ ನಾನೇ ಕದ್ದು ನೋಡ್ಬೇಕು.
ನೋಡ್ಬಿಟ್ಟು ಹೊಂಟೋಗ್ಬಿಟ್ಟಿರೋದು.
ಯಾರ ತಗೊಬರಕ್ಕೆ ಹೇಳ್ದವ್ರು ಇವೆಲ್ಲನೂ.
ಇಲ್ಲಿ ಇಷ್ಟೆಲ್ಲನ ಅರೇಂಜ್ ಮಾಡ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ನೀರು ತುಂಬ್ಕೊ ಬಂದ್ಬಿಟ್ಟು ಇಲ್ಲಿ ಖಾಲಿ ಬಾಟ್ಲು, ಇಲ್ಲೊಂದು ಬಾಟ್ಲು ನೀರು, ಮೊದಲು ಅಂಗಡಿಲಿ 50 ರೂಪಾಯಿ ಕಬಾಬು, ಇದ ಬಾರ್ಗೆ ವಾಪಸ್ ತಂದ್ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ಹೋಗ್ಬಿಟ್ಟು ಈಸ್ಕೊ ಬಂದಿದ್ದು. ಇಷ್ಟೆಲ್ಲ ಕಷ್ಟಪಟ್ಬಿಟ್ಟು ಮಾಡಿದ್ರೆ ನೀನ್ ನೋಡ್ಬಿಟ್ಟು ಹಂಗೆ ಹೊಂಟೋಗ್ಬಿಟ್ಟಿದ್ಯಲ್ಲ ಯಾಕೆ? ನಂಬ್ಕೊಬಿಟ್ಟಿಯಪ್ಪ ಪೂರ್ತಿ ನೀನು, ನನ್ನ ಮಗ ಕುಡಿತವನೆ ಅನ್ಕೊಂಡು. ಹಾ ಅಪ್ಪ ಅಪ್ಪ ಇದ್ಯಾಕಪ್ಪ ಮಾತಾಡಪ್ಪ.
ಮಾತೇ ಇಲ್ಲ.
ಅಪ್ಪ.
ಏನ?
ಮಾತಾಡು, ಇದ್ಯಾಕೆ? ಯಾಕಪ್ಪ ಅಳ್ತಿದ್ಯಾ?
ನಾನೇನು ಹೇಳ್ತಾ ಇಲ್ಲ, ಏನು ಹೇಳು ಅಯ್ಯ.
ಅದೇ ಅಳ್ತೀಯ ಮತ್ತೆ. ತಗೋ, ಕಬಾಬ್ ಬರೋ ತಿನ್ನು, ವೇಸ್ಟ್ ಆಗೋಯ್ತು.
ಬೇಡ, ತಿನ್ನಲ್ಲ ಅಂತ. ಏನಕ್ಕೆ ತಂದಿದೆ ಇಲ್ಲಿ ಕಬಾಬ?
ನೀನ್ ಕುಡಿ, ನೀನ್ ಬೈಯೋದು ನಂಬ್ಕದೇನೋ ಒಡೆದ್ ಗಿಡ್ದು ಬಿಟ್ಟಿಯೇನೋ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ. ನೀನ್ ನೋಡಿದ್ರೆ ಸುಮ್ಮನೆ ಇದೆಯಲ್ಲ, ಇವಾಗ ಕೋಪ ತೋರಿಸ್ತಿದ್ಯಾ? ವಿಡಿಯೋ ಸ್ಟಾರ್ಟಿಂಗಲ್ಲೇ ತೋರಿಸಿದ್ರೆ ರಿಯಲ್ ಆಗಿರೋದು. ಇವಾಗ ನೋಡು, ನಂಬ್ಕೊಳ್ಳು ಇಲ್ಲ, ಹಂಗೆ ಹೊಂಟೋಗಿದ್ಯಾ ಒಂದು ಮಾತು ಬೈದಂತನುವೆ. ಹಾ.
ಈ ತರ ಎಲ್ಲ ಡೋಂಗಿತನ ನೀನೇನು ಮಾಡಬೇಡ ಅಂತ ಅರ್ಥ.
ಅಪ್ಪ, ಪ್ರ್ಯಾಂಕ್ ಕಣಪ್ಪ ಇದು.
ಯಾವ ಪ್ರಾಂಕ್ ಆದ್ರೂ ಬೇಡ ಈ ತರ. ಯಾವ್ದೋ ಗತ್ಗಟ್ ಪ್ರಾಂಕು.
ನಾಳೆ ಮಮ್ಮಿಗೆ ಮಾಡವ ಪ್ಲೀಸ್.
ಯಾವ್ದು ಮಮ್ಮಿ ಬೇಡ, ಇದು ಡೋಂಗಿ ಪ್ರಾಂಕ್, ಇದು ಬೇಕಾಗಿಲ್ಲ ಅಂತ ಹೇಳಿಲ್ವಾ?
ಅಪ್ಪ.
ಏನಿದು? ಹಾ?
ಈ ಓಪನ್ ಮಾಡಿ ಇಲ್ದೇ ಇರೋದು ಇದು.
ಏನು ಓಪನ್? ಯಾರು ಕೊಟ್ರಿದ?
ಈಸ್ಕ ಬಂದಿದ್ ಕಣಪ್ಪ.
ಬೇಕಾಗಿಲ್ಲ, ಅದೇನು ಈಸ್ಕೊಂಬಂದ?
ವಾಪಸ್ ಕೊಟ್ಬಿಡ್ತೀವಿ ಅದ ತಿರ್ಗಾ. ಪ್ರ್ಯಾಂಕ್ ಮಾಡಕ್ ಹೆಂಗ ತಂದಿದ್ದು.
ಏನು ತಗೊಬರ್ಬೇಡ, ಇವತ್ತೇ ಫಸ್ಟ್ ಅಂಡ್ ಲಾಸ್ಟ್.
ಅಪ್ಪ, ಸೀರಿಯಸ್ ಆಗಿ ತಗೋಬೇಡ ಕಣಪ್ಪ.
ಸೀರಿಯಸ್ ಆಗಿ ತಗೊಳಲ್ಲ ನಾನು.
ಪ್ರ್ಯಾಂಕು ಕಣಪ್ಪ ಇದು, ಸೀರಿಯಸ್ ಆಗಿ ಯಾಕಪ್ಪ ತಗೋತೀಯ?
ಪ್ರಾಂಕ್ ಆದ್ರೂ ಏನಕ್ಕೆ ತಗೊಂಬಂದೆ ಇದ?
ಸರಿ, ತಪ್ಪಾಯ್ತು. ನಾಳೆ ಮಮ್ಮಿಗೆ ಹಿಂಗೆ ಮಾಡವ ಪ್ಲೀಸ್.
ನೀನು ಯಾವ ಮಮ್ಮಿಗೂ ಏನು ಒಂದೇ ಫಸ್ಟ್ ನಾನು ಹೇಳೋದು, ಈ ಥರ ಎಲ್ಲ ಡೋಂಗಿತನ ಎಲ್ಲ ಬಿಡು ಫಸ್ಟು. ನೀನು ತಗೊಬರ್ಬೇಡ ನೀನು.
ಅಪ್ಪ, ಇದು ಪ್ರ್ಯಾಂಕ್ ಕಣಪ್ಪ, ಯಾಕಪ್ಪ ಹಿಂಗಾಡ್ತಿದ್ಯಾ? ಯಾರೇನು ಅನ್ಕೊಳ್ಳೋದ ಕಣ್ ಬಿಡಪ್ಪ. ರಿಯಲ್ ಅನ್ಕೊಬಿಟ್ಟಾರೆ ಇದು. ನಾನು ನೋಡಿದ್ರೆ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಖಾಲಿ ಬಾಟ್ಲೊಳಗೆ ನೀರು ತುಂಬ್ಕೊ ಬಂದಿರೋದು ನಾನು ನಿಂಗೆ ನಂಬ್ಸಕ್ಕೆ ಅನ್ಕೊಂಡು.
ಅದ್ಯಾವ ಬಾಟ್ಲ್ ಅದು?
ಅದು ಸುಮ್ಮನೆ ಒಂದು ಈಸ್ಕೊ ಬಂದಿದ್ದಷ್ಟೇ.
ಏನಕ್ಕೆ ಸುಮ್ಮನೆ ಇಸ್ಕೊಂಬಂದ?
ನೋಡಿದ ತಕ್ಷಣ ನಂಬ್ಕೊಳ್ಳಿ ನೀನು ಅನ್ಕೊಂಡು. ಅದೆಂಥದ್ದು ವೈನು ಅನ್ಕೊಂಡು ಕೊಟ್ರು, ವಾಪಸ್ ಕೊಟ್ಬಿಟ್ಟು ಬರ್ತೀನಿ.
ಅದು ಯಾರ್ದ ಸಿಗರೇಟ್ ಅದು?
ಅದು ಅಷ್ಟೇ, ಅಲ್ಲೇ ಖಾಲಿ ಪೈಕ್ಗಳು ಇಸ್ಕೊ ಬಂದಿದ್ದು.
ಅದು ಅದೇನ ಅದು?
ಯಾವುದು? ಇದು ಯಾವ್ದು ಆರ್ಡರ್ ಮಾಡಿರೋದು.
ಏನು ಆರ್ಡರ್ ಮಾಡಿರೋದು?
ಕೈ ಗ್ಲೌಸು ಕಣಪ್ಪ ಅದು.
ಈ ಥರ ಎಲ್ಲ ಬೇಕಾಗಿಲ್ಲ ಅಂತ ಹೇಳಿಲ್ಲ ಒಂದ್ಸತಿ ಆದ್ರೂ ನಿನ್ಗ?
ಅಪ್ಪ, ಇದು ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಕಣಪ್ಪ. ನೀನ್ ಹೆಂಗ್ ರಿಯಾಕ್ಟ್ ಮಾಡ್ತೀಯ ಅಂತ ಜನಗಳು.
ಯಾವುದೇ ಎಂಟರ್ಟೈನ್ಮೆಂಟು?
ಇದೆ ಎಂಟರ್ಟೈನ್ಮೆಂಟ್.
ಎಂಟರ್ಟೈನ್ಮೆಂಟು ಯಾವ ಎಂಟರ್ಟೈನ್ಮೆಂಟ್?
ಅಲ್ಲಿ ನೋಡಿಲ್ಲಿ, ಅಲ್ಲಿಗೆಲ್ಲ ಕ್ಯಾಮ್ರಾ ಫಿಕ್ಸ್ ಮಾಡ್ಬಿಟ್ಟು ನಿಂಗೆ ಹಿಂಗ್ ಮಾಡೋ ನೋಡಿದ್ರೆ, ನೀನ್ ನೋಡಿದ್ರೆ ಹಂಗೆ ಹೊಂಟೋಗಿದ್ಯಾ. ಅಪ್ಪ, ಅಮ್ಮಂಗ್ ಮಾಡವ ನಾಳೆ.
ಏನು ಬೇಡ. ಆ ಥರ ಏನು ಬೇಡ.
ಪ್ಲೀಸ್ ಅಪ್ಪ, ಪ್ಲೀಸ್. ನೀನ್ ಸುಮ್ಮನೆ ಆಕ್ಟ್ ಮಾಡು. ಅವತ್ತು ಅಮ್ಮ ಆಕ್ಟ್ ಮಾಡ್ತಾರ, ಲವ್ ಮಾಡಿರೋ ಥರ ಹಂಗೆ ನೀನ್ ಆಕ್ಟ್ ಮಾಡು ಅಷ್ಟೇ, ಪ್ಲೀಸ್.
ನನಗೆ ಅದರ ಸುಳ್ಳು ಆಕ್ಟಿಂಗ್ ಮಾಡಕ್ ಬರೋದಿಲ್ಲ, ಸುಳ್ಳು ಆಕ್ಟಿಂಗ್ ಮಾಡಕ್ ಬರೋದಿಲ್ಲ ಅಂತ ಹೇಳಿಲ್ವಾ?
ಅಪ್ಪ, ಪ್ರ್ಯಾಂಕ್ ಕಣಪ್ಪ ಇದು.
ಯಾವ ಪ್ರಾಂಕ್ ಇದು? ನಾಚಿಕೆ ಆಗ್ಬೇಕು ನಿಮ್ಗೆ ಅಂಬುದಗಳೇ.
ಸುಳ್ಳೆ. ಯಾಕಪ್ಪ ಹಿಂಗ್ ಬೈತಿದ್ಯಾ? ಏನ್ ನಾಚಿಕೆನಪ್ಪ?
ನಾಚಿಕೆ ಗೀಚಿಕೆ ಏನೂ ಇಲ್ಲ. ಈ ಥರ ನೀವು ಮಾಡೋದಕ್ಕೆ ನಾಚಿಕೆ ಆಗ್ಬೇಕು ನಿನ್ಗೆ ಅಂತ ಹೇಳಿದ್ನು. ಈ ಥರ ಎಲ್ಲ ಪ್ರ್ಯಾಂಕ್ ಮಾಡಿದಾರ?
ಸರಿ, ಲವ್ ಮಾಡ್ತವನೆ ಅಂತ ಮಾಡಿದ್ಕಿಂತ ಕೆಟ್ಟದ ಇದು?
ಅದಕ್ಕಿಂತ ಕೆಟ್ಟದ್ದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಅಪ್ಪ ಸುಮ್ಮನೆ ಕಣಪ್ಪ, ಯಾಕಪ್ಪ ಇಷ್ಟು ರಿಯಲ್ ಆಗಿ ತಗೋತಿದ್ಯೆ? ನಾಳೆ ಮಮ್ಮಿಗೆ ಮಾಡವ ಪ್ಲೀಸ್. ಹಾ.
ನಾನು ಮಾಡಲ್ಲ, ಬರೋದು ಇಲ್ಲ. ನಾನು ಹೇಳಿ ನಿನ್ಗೆ ಒಂದೇ ಮಾತು.
ಸರಿ, ನಾನು ಒಬ್ನೇ ಮಾಡ್ಕೋತೀನಿ, ನೀನೇನು ತಲೆ ಹಾಕ್ಬೇಡ.
ನೀನೇನು ಮಾಡಬೇಡ.
ಅಪ್ಪ, ಏನಾಗಲ್ಲ ಕಣಪ್ಪ, ಯಾಕಪ್ಪ?
ಸಮಾಜದಲ್ಲಿ ಮತವೇ ತಪ್ಪಾಗಿ ಜನ ಅರ್ಥೈಸ್ಕೊತಾರ. ಫಸ್ಟ್ ಅದು ಅರ್ಥ ಮಾಡ್ಕೊ ನೀನು, ಡೋಂಗಿ ಥರ ಆಡ್ಬೇಡ ನೀನು.
ಗೈಸ್, ನಮ್ಮ ಅಪ್ಪ ಪ್ರ್ಯಾಂಕ್ನು ರಿಯಲ್ ಆಗಿ ತಗೋತದೆ ಗೈಸ್. ನಮ್ಮ ಮಮ್ಮಿಗೆ ನಾಳೆ ಮಾಡಬೇಕು ಏನಂತ. ನಮ್ಮ ಮಮ್ಮಿ ಬೇರೆ ಬಲ್ಲಳಿಗೆ ಸೇರ್ಕೊಬಿಟ್ಟದೆ, ಇಲ್ಲ ಇವತ್ತೇ ಮಾಡ್ಬಿಡ್ಬೋದಾಗಿತ್ತು ಪ್ರ್ಯಾಂಕ. ಡ್ಯಾಡಿ.
ಏನಪ್ಪ?
ಪ್ಲೀಸ್ ಕಣಪ್ಪ, ಮಮ್ಮಿಗೆ ಮಾಡವ, ನಿಂದ ಅಮ್ಮಯ್ಯ ಅಂತೀನಿ ಕಣಪ್ಪ, ಚೆನ್ನಾಗಿರುತ್ತೆ, ಜನಗಳು ಇಷ್ಟಪಡ್ತಾರೆ ಕಣಪ್ಪ, ಅವ್ರಿಗೋಸ್ಕರ ಆದ್ರೆ, ಜನಗಳಿಗೋಸ್ಕರ ಪ್ಲೀಸ್, ನಂಗೋಸ್ಕರ ಬೇಡ ಆಯ್ತು, ಜನಗಳಿಗೋಸ್ಕರ.
ಜನಗಳಿಗೋಸ್ಕರ ನನಗೆ ಗೊತ್ತು ಏನು ಮಾಡಬೇಕು ಅಂತ ಹೇಳ್ತೀನಿ ನಡಿ, ಆ ಥರ ಮಾಡು.
ಏನ್ ಮಾಡ್ಬೇಕು ಹೇಳು ಆಯ್ತು.
ಅದೇ ಹೇಳ್ತೀನಿ ನಡಿ.
ಅಪ್ಪ, ಇದೊಂದು ಎಣ್ಣೆ ತರ ಪ್ರ್ಯಾಂಕ್ ಅಷ್ಟೇ ಕಣಪ್ಪ.
ಏನು ಬೇಕಾಗಿಲ್ಲ.
ಖಾಲಿ ಬಾಟ್ಲಿ ನೀರ್ ಇಟ್ಕೊಂಡು ಮಾಡೋದು ಕಣಪ್ಪ, ಅದ್ಯಾಕಪ್ಪ? ಇವಾಗ ನಿಂದ ಅಪ್ಲೋಡ್ ಮಾಡಲ್ವ, ಹಂಗೆ ಅಮ್ಮಂದು ಮಾಡೋದು ಕಣಪ್ಪ ಅಷ್ಟೇ. ಇವಾಗ ನಿಂದ ಹಾಕಲ್ವ, ಹಂಗೆ ಹಂಗೆ ಅಮ್ಮಂದು ಹಾಕೋದು.
ಆ ಥರ ಬೇಡ ಅಂತ ಹೇಳಿಲ್ವಾ?
ಪ್ಲೀಸ್ ಕಣಪ್ಪ.
ಬೇಡ ಕಣ್ ನಡಿ.
ಗೈಸ್, ಹಾ.
ಬೇಡ ಅಂತ ಒಂದೇ ಸತಿ ಹೇಳೋದು ಅರ್ಥ ಆಗ್ಲಿಲ್ವಾ?
ಗೈಸ್, ಇವತ್ತೊಂದು ಅದೇ ಇಷ್ಟ. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. Thank you. ಆಮೇಲೆ ಲವ್ you. ಅಪ್ಪ, ಅಪ್ಪ, ಬೊಪ್ಪ ಇನ್ನೊಂದ್ಸತಿ ನೋಡ್ಕೊ.
ಒಂದ್ಸತಿ ಹೇಳಿದ್ರೆ ಅರ್ಥ ಆಗ್ಲಿಲ್ಲ ನಿನ್ಗೆ.
ಅದ್ ನೀರು ಕಣಪ್ಪ, ಇದ್ಯಾಕಪ್ಪ ಸೀರಿಯಸ್ ತಗೊಂಡಿದೆ?
ಆಯ್ತು, ನೀರು ಒಂದೇ ಮತ್ತೆ ಈಗ.
ಅಲ್ಲ, ಮತ್ತೆ ಈ ರೇಂಜ್ ಸೀರಿಯಸ್ ಆಗಿರೋದು ಯಾಕೆ? ಏನ್ ಯೋಚನೆ ಮಾಡ್ತಿದ್ಯಾ?
ಏನು ಯೋಚನೆ ಮಾಡ್ತಾ ಇಲ್ಲ, ಮರ್ಯಾದೆಯಿಂದ ನಡಿ ಮಂತ.
ನೀ ಏನು ಯೋಚನೆ ಮಾಡ್ತಾ ಕುಂತಿದ್ಯಾ ಅದಕ್ಕೆ? ಇದ್ಯಾಕಪ್ಪ? ನೀರು ಕಣಪ್ಪ ಅದು, ಏನಪ್ಪ?
ನಡಿ, ನೀರೇ ಆಗ್ಲಿ ನಡಿ.
ಗೈಸ್, ನೆಕ್ಸ್ಟ್ ಎಣ್ಣೆ ಪ್ರ್ಯಾಂಕು ನಮ್ಮ ಅವ್ವನ ಮೇಲೆ ಮಾಡೋಣ, ನಮ್ಮ ಅವ್ವ ಹೆಂಗ್ ರಿಯಾಕ್ಟ್ ಮಾಡೋದೆ ಅಂತ ನೆಕ್ಸ್ಟ್ ವಿಡಿಯೋ ನೋಡಿ.
ನೋಡ್ತಾರೆ ಏನಂದರು? ಎಣ್ಣೆ ಅಂಗಡಿಗೆ ಹೋಗಿ ಬಾರ್ ಅಂಗಡಿಗೆ ನೋಡ್ತಾರೆ ಏನಂದರು?
ಪ್ರ್ಯಾಂಕ್ ವಿಡಿಯೋ ಕಣಮ್ಮ ಅದು.
ಉಗ್ಗಿನ ಕ್ಯಾಕರ್ಸಿ ತಿಮ್ಮಗೊಂಡು ಮಗ ಒಳ್ಳೆ ಗಂಡು ಹುಟ್ಟು ಬಿಡೋದು ಕಿರಿ ಗಂಡು ಅಂತ ಕೊಂಡಾಡ್ತೀರಿ ಎಲ್ಲ.
ಬಾ ಬಾ.
ಎಲ್ಲ.